ಎಲ್ಲಾರು ಹೆಂಗದಿರಿ? ಎಲ್ಲಾರು ಚಲೋ ಅದಿರಣ್ಣ? ಊಟ ಆಗಿದ್ರಿ? ಎಲ್ಲ ಹೆಂಗ್ ಗುಡ್ ಮಾರ್ನಿಂಗ್ ಎಲ್ಲ. ಇವತ್ತು ಈ ದೋಟಿಹಾಳಿಗೆ ಗ್ರಾಮಕ್ಕೆ ಕರೆಸಿದಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಹಾಗೂ ನನ್ನ ಲಾಡ್ನೆ ಮಶಾಕ್ ಸಾಹೇಬರಿಗೂ ಹಾಗೆ ದೊಡ್ಡ ಬಸನಗೌಡರ ಅಣ್ಣರಿಗೂ ಎಲ್ಲರಿಗೂ ತುಂಬುರದ ಧನ್ಯವಾದಗಳು. ಹಂಗ ಅಕ್ಕಪಕ್ಕ ಹಳ್ಳಿಯಿಂದ ಕಾರ್ಯಕ್ರಮ ನೋಡಲಿಕ್ಕೆ ಬಂದಂಥ ಎಲ್ಲ ನನ್ನ ಅಣ್ಣರಿಗೂ ಎಲ್ಲರಿಗೂ ಧನ್ಯವಾದಗಳು. ಹಂಗ ಅಕ್ಕಾರು ಭಾಳ ಮಂದಿ ಬಂದಾರ, ಅವರಿಗೂ ಧನ್ಯವಾದಗಳು. ಭಾಳ ಭಾಳ ಖುಷಿ ಆಗತ್ತದ್ರಿ ಇಷ್ಟು ಜನ ಕೂಡಿರಿ. ಎಲ್ಲೆಲ್ಲಿ ಹತ್ತಿ ಕುಂತಾರ ನೋಡ್ರಿ, ಎರಡೆರಡು ಮಾಳಿಗೆ ಮ್ಯಾಗ ಹತ್ತಿ ಕೂತಾರ. ಆಯ್ತು, ಧನ್ಯವಾದಗಳು ಅಣ್ಣ. ನನಗೆ ಬಿಗ್ ಬಾಸ್ ಮನ್ಯಾಗಿದ್ದಾಗ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ನಮ್ಮ ಇರ್ಲಿ ರೀ. ಇನ್ನು ಬೇರೆ ಬೇರೆ ಕಾರ್ಯಕ್ರಮ ಅವಾಗ ಅವಾಗ ಹೋಗಿ ಬರ್ತೀವಿ, ನೀವು ಆವಾಗ ಅವಾಗ ನೋಡಿ ಆಶೀರ್ವಾದ ಮಾಡ್ರಿ. ಅಷ್ಟ ಇಷ್ಟು ಭಯಪಟ್ಟು ಮಾಡ್ಕೊಂಡ್ ಬಂದಿದ್ದೆ, ಮುಗೀತು. ಇಲ್ಲಿಗೆ ಈ ಕಾರ್ಯಕ್ರಮ
ಪ್ರಾರಂಭ ಆಗತ್ತೆ.
ಈಗ ಪ್ರಾರಂಭ ಆಕೈತಿ.
ಸರಿ,
ನೀವು ಅನ್ಕೊಂಡಿರುವಷ್ಟು ದೊಡ್ಡ ಕಲಾವಿದ ಅಲ್ರಿ. ಏನೋ ಕುರಿ ಮೇಯ್ಸ್ಕೊಂಡು ಭಜನಿ ಪದ ಹಾಡ್ಕೊಂಡು ಊರಾಗಿದ್ದೆ. ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಜೀ ಕನ್ನಡಕ್ಕೆ ಹೋಗಿ, ಕಲರ್ಸ್ ಕನ್ನಡಕ್ಕೆ ಹೋಗಿ, ಈ ನಮ್ಮ ಉತ್ತರ ಕರ್ನಾಟಕದ ಕಲಾ ಸಿಂಚನಕ್ಕೆ ಬಂದೀನಿ. ಕರೆಕ್ಟ್ ಅಲ್ಲ? ನಮ್ಮ ಗೋಪಾಲಣ್ಣ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ. ಗಂಟ್ಲ ಹರ್ಕೊಂಡು ಹೊಂಟೈತಂದ್ರು ಬಿಡಂಗಿಲ್ಲ, ಆ ನಮೂನಿ ಓದಿರ್ತಾರ. ಅವರಿಗೆ ಗಂಟ್ಲ ಇನ್ನೂ ದೇವ್ರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಟ್ಟ.
Okay, ready, Okay, thank you.
start.
ಈಗ ಹನುಮಂತಣ್ಣ ನೇರವಾಗಿ ಈಗ ನಿಮ್ಮ ಇಷ್ಟವಾಗಿರುವಂತಹ ಹಾಡುಗಳನ್ನ ಹಾಡ್ತಾರೆ. ಸೊ ನೋಡಿ, ಕೇಳಿ, ಆನಂದಿಸಿ. Okay, ready.
ಕೂದಲು ಉದುರಾಕತ್ತಾವ ಅಲ್ಲಿ. ಹಾ, ಹಾಡಣ್ಣ. ನಾ ಬಂದು ಭಾಳ ತಂದ್ರಿ, ದಾರ್ಯಾಗ ಕಾರ್ ತರ್ಕೊಂಡ್ ಮಕ್ಕೊಂಡಿದ್ದೆ. ಅಣ್ಣ ಲಘು ಬರಬೇಡ, ನಾ ಹೋಗಿ ಸ್ಟಾರ್ಟ್ ಮಾಡ್ತೀನಿ ಅಂದಿದ್ದ. ಹಂಗ ಸೈಡ್ ಹಾಕೊಂಡ್ ಮಕ್ಕೊಂಡಿದ್ದೆ. ಹಂಗ ತಂಡೆ ಗಂಟು ಕೂತ್ಬಿಟ್ಟದ.
ಮರಿಬ್ಯಾಡೋ ತಮ್ಮ, ಮರ್ಯಾದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಗೆಟ್ಟ ಹೋಗೈತು ಕಲಿಯುಗ ತಮ್ಮ, ಕುಲಗೆಟ್ಟ ಹೋಗಿತ್ತು ಕಲಿಯುಗ ತಮ್ಮ, ಕೈಯೆತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿ ಒಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಯಾರೊಳಗಣ? ಏ ತಡಿ, ಇಲ್ಲಿ ಹಾರ್ಸ್ ಗಿರ್ಸಿ ಯಪ್ಪ, ಎಲ್ಲದನವ ಮತ್ತ ಲುಂಗ್ಯಾಗ ಹೊಂದ್ಬಿಟ್ಟಿದ್ದೆ. ತಡಿ, ಇದು ಹಾರಲ್ಲ ಬಿಟ್ರೆ ಇಲ್ಲೇ ಇರ್ತದೆ. ಯಾರೊಳಗಣ? ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವರ್ಗವ ಸುಟ್ಟು ಬೂದಿಯ ಮಾಡು, ಓ ಓ ಸ್ವರ್ಗವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಲವು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಜಗ್ಗವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ಎಲ್ಲಣ್ಣ ವಸ್ತಿ ಮಾಡೋದ? ಯಾರವ ಗಟ್ಟರ ದಂಡಿ ಅನ್ನವ? ಆ ಆಗೈತಿಲ್ಲ ಹೊಡ್ತ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳಧೀಶನ ಪಾದಕ ವಂದಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. Thank you, ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ.
ಸರ್, ದಯವಿಟ್ಟು ಯಾರು ವೇದಿಕೆ ಮೇಲೆ ಬರಬೇಡ್ರಿ. ಇರ್ಲಿ, ನಿಮ್ಮ ಅಭಿಮಾನ ಎಲ್ರಿಗೂ ಅಭಿಮಾನ ಐತಿ, ಪ್ರೀತಿ ವಿಶ್ವಾಸ ಐತಿ. ಹನುಮಂತಣ್ಣನ ಮೇಲೆ ಇಟ್ಟಿದ್ದಕ್ಕೆ ನಾವು ಧನ್ಯವಾದ ಅರ್ಪಣೆ ಮಾಡ್ತೀರಿ. ಮೈಕ್ ಮಾತಾಡ್ಬಾರ್ದು, ಹೋಗಿ. Thank you. Photo ತಗೊಂಡ್ರಿಲ್ಲ, ಹೋಗ್ರಿ. ಮೈಕ್ ಕಲಾವಿದ್ರ ತಕ್ಕ ಅಷ್ಟೇ ಇರ್ಬೇಕು.